ಯುದ್ಧದ ಬಗ್ಗೆ ನಾನು ನೀಡಿದ ಹೇಳಿಕೆಯ ಸುತ್ತಲಿನ ಪರ ವಿರೋಧ ಚರ್ಚೆಗಳು ಮತ್ತು ಚರ್ಚೆಗಳನ್ನು ನಾನು ಗಮನಿಸಿದ್ದೇನೆ. ಯುದ್ಧವು ಯಾವಾಗಲೂ ಒಂದು ರಾಷ್ಟ್ರದ ಕೊನೆಯ ಅಸ್ತ್ರವಾಗಿರಬೇಕು ಹೊರತು ಮೊದಲ ಅಥವಾ ಏಕೈಕ ಆಯ್ಕೆ ಅಲ್ಲ. ಶತ್ರುವನ್ನು ಸೋಲಿಸಲು ಎಲ್ಲಾ ಇತರ ವಿಧಾನಗಳು ವಿಫಲವಾದಾಗ ಮಾತ್ರ ಒಂದು ದೇಶವು ಯುದ್ಧಕ್ಕೆ ಹೋಗುವಂತೆ ಒತ್ತಾಯಿಸಲ್ಪಡಬೇಕು ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಟ್ವೀಟ್ ಮಾಡಿರುವ ಸಿಎಂ ಸಿದ್ದರಾಮಯ್ಯ ಅವರು, ಪಾಕಿಸ್ತಾನ ಬೆಂಬಲಿತ ಉಗ್ರಗಾಮಿಗಳಿಂದ ಪಹಲ್ಗಾಮ್ನಲ್ಲಿ ನಡೆದ ಭೀಕರ ಭಯೋತ್ಪಾದಕ ದಾಳಿಯು ನಮ್ಮ ಗುಪ್ತಚರ ಮತ್ತು ಭದ್ರತಾ ಉಪಕರಣಗಳಲ್ಲಿ ಗಂಭೀರ ಲೋಪಗಳಿವೆ ಎಂದು ನಮ್ಮ ದೇಶದ ಜನರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನೋವಿನಿಂದ ಸ್ಪಷ್ಟಪಡಿಸಿದೆ. ಈ ನ್ಯೂನತೆಗಳನ್ನು ಮೊದಲು ಸರಿಪಡಿಸುವುದು ಮತ್ತು ಭವಿಷ್ಯದಲ್ಲಿ ಅಂತಹ ದುರಂತಗಳು ಪುನರಾವರ್ತನೆಯಾಗದಂತೆ ನೋಡಿಕೊಳ್ಳುವುದು ಈಗ ಸರ್ಕಾರದ ಗಂಭೀರ ಜವಾಬ್ದಾರಿಯಾಗಿದೆ ಎಂದು ಹೇಳಿದ್ದಾರೆ. ಸಿಂಧೂ ಜಲ ಒಪ್ಪಂದವನ್ನು ಮರುಪರಿಶೀಲಿಸುವುದು ಸೇರಿದಂತೆ ಕೆಲವು ರಾಜತಾಂತ್ರಿಕ ಕ್ರಮಗಳನ್ನು ಕೇಂದ್ರ ಸರ್ಕಾರ ಈಗಾಗಲೇ ಪ್ರಾರಂಭಿಸಿದೆ. ಈ ನಡೆಯನ್ನು ನಾವು ಪೂರ್ಣ ಹೃದಯದಿಂದ ಸ್ವಾಗತಿಸುತ್ತೇವೆ. ಇನ್ನೂ ಕಠಿಣ ಕ್ರಮಗಳು ದಿಗಂತದಲ್ಲಿವೆ ಎಂದು ನಾವು ನಂಬುತ್ತೇವೆ. ಪ್ರತಿಯೊಂದು ನಡೆಯನ್ನು ಜಗತ್ತಿಗೆ ಪ್ರಸಾರ ಮಾಡುವ ಅಗತ್ಯವಿಲ್ಲ. ಖಚಿತವಾಗಿರಿ, ತೆಗೆದುಕೊಂಡ ಪ್ರತಿಯೊಂದು ಬಲವಾದ ಮತ್ತು ನಿರ್ಣಾಯಕ ಹೆಜ್ಜೆಯ ಹಿಂದೆ ರಾಷ್ಟ್ರವು ಸಂಪೂರ್ಣವಾಗಿ ಒಗ್ಗಟ್ಟಿನಿಂದ ನಿಂತಿದೆ ಎಂದು ಹೇಳಿದ್ದಾರೆ. ಅದೇ ಸಮಯದಲ್ಲಿ ಕೆಲವು ದುಷ್ಟಶಕ್ತಿಗಳು ದೇಶದೊಳಗೆ ಗುಂಪುಗಾರಿಕೆ ಮತ್ತು ವಿಭಜನೆಯನ್ನು ಉಂಟುಮಾಡಲು ಪ್ರಯತ್ನಿಸುತ್ತಿವೆ. ಇದು ನಮ್ಮ ನಡುವಿನ ಶಾಂತಿ ಮತ್ತು ಏಕತೆಯನ್ನು ಕದಡುತ್ತಿದೆ. ಸರ್ಕಾರವು ಅಂತಹ ಶಕ್ತಿಗಳ ವಿರುದ್ಧವೂ ದೃಢವಾಗಿ ಕಾರ್ಯನಿರ್ವಹಿಸಬೇಕು ಎಂದು ತಿಳಿಸಿದ್ದಾರೆ. ಇಂದು ಭಾರತವು ಅತ್ಯಂತ ಸೂಕ್ಷ್ಮವಾದ ಅಡ್ಡ ಹಾದಿಯಲ್ಲಿದೆ. ನಾವು ಬಾಹ್ಯ ಶತ್ರುಗಳನ್ನು ಎದುರಿಸಬೇಕಾದರೆ ನಾವು ಮೊದಲು ಅಚಲವಾದ ಆಂತರಿಕ ಏಕತೆಯನ್ನು ರೂಪಿಸಿಕೊಳ್ಳಬೇಕು. ಪಾಕಿಸ್ತಾನ ಇಂದು ಕುಸಿಯುತ್ತಿರುವ ದಿವಾಳಿಯಾದ ರಾಷ್ಟ್ರ, ರೋಗಪೀಡಿತ ಮತ್ತು ದುರ್ಬಲವಾಗಿದೆ. ಅವರು ಕಳೆದುಕೊಳ್ಳಲು ಹೆಚ್ಚಿನದೇನೂ ಇಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ ಭಾರತವು ಉದಯಿಸುತ್ತಿದೆ, ವಿಶ್ವಕ್ರಮದಲ್ಲಿ ಬೆಳೆಯುತ್ತಿರುವ ಮಹಾಶಕ್ತಿ ಮತ್ತು ಆದ್ದರಿಂದ ನಾವು ಬುದ್ಧಿವಂತಿಕೆ ಮತ್ತು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಈ ನಿರ್ಣಾಯಕ ಕ್ಷಣದಲ್ಲಿ ಪ್ರಪಂಚಾದ್ಯಂತ ರಾಷ್ಟ್ರಗಳು ಪಾಕಿಸ್ತಾನ ಪ್ರಾಯೋಜಿತ ಭಯೋತ್ಪಾದನೆಯನ್ನು ತೀವ್ರವಾಗಿ ಖಂಡಿಸಿವೆ, ಭಾರತದ ಪರವಾಗಿ ದೃಢವಾಗಿ ನಿಂತಿವೆ. ಈ ಅಭೂತಪೂರ್ವ ಜಾಗತಿಕ ಬೆಂಬಲವನ್ನು ನಾವು ಬಳಸಿಕೊಳ್ಳಬೇಕು ಮತ್ತು ಪಾಕಿಸ್ತಾನಕ್ಕೆ ಪಾಠ ಕಲಿಸಬೇಕು. ಅವರು ಮತ್ತೆಂದೂ ಇಂತಹ ಅಜಾಗರೂಕ ಕೃತ್ಯಗಳನ್ನು ಮಾಡಲು ಧೈರ್ಯ ಮಾಡುವುದಿಲ್ಲ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ.